ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. ಇವತ್ತು ನಾನು ಕಾಂತಮಂಗಲಕ್ಕೆ ಹೊರಟದ್ದು. ಒಂದು 2 ಕಿಲೋಮೀಟರ್ ಇರ್ಬೋದು ಸುಳ್ಯದಿಂದ ಕಾಂತಮಂಗಲಕ್ಕೆ. ಇವತ್ತು ನಾನು ಎರಡು ಮಕ್ಕಳು, ಅವರಿಗೆ ಅಪ್ಪ ಅಮ್ಮ ಎಲ್ಲ, ಅಜ್ಜಿ ಸಾಕುದು. ಅಜ್ಜಿ ಕೆಲಸಕ್ಕೆ ಹೋಗ್ತಾರೆ, ಆದರೆ ಸರಿಯಾಗಿ ಕೆಲಸ ಇಲ್ಲ. ಅಂದರೆ ಅದು ಯಾವಾಗಾರು ಒಂದು ಸಲ ಕೆಲಸ, ಅದು ಸಾಕಾಗೋದಿಲ್ಲ ಅಂತೆ. ಮತ್ತು ನಾವು ಕಳೆದ ಸಲ ಮಕ್ಕಳಿಗೆ ನಾವು ಇದು ಶಾಲೆಗೆ ಯಾವುದೆಲ್ಲ ಅಗತ್ಯ ವಸ್ತು ಉಂಟು ಅದೆಲ್ಲ ತೆಗೆದು ಕೊಟ್ಟಿದ್ದೇವೆ. ಈ ಸರ್ತಿ ನಾವು ರೇಷನ್ ತೆಗೆದು ಕೊಡುವಂತ ಯೋಚನೆ ಮಾಡಿದ್ದೇವೆ. ಇಬ್ಬರು ಮಕ್ಕಳಿದ್ದಾರೆ, ಅವರು ಸರಿಯಾಗಿ ಶಾಲೆಗೆ ಹೋಗ್ತಾರೆ. ಆದ ಕಾರಣ ನಮಗೆ ಖುಷಿ ಆಗ್ತದೆ. ಅಂದರೆ ನಾವು ಬುಕ್ಸ್ ಎಲ್ಲ ಕೊಟ್ಟದ್ದು, ಹಾಗೆ ನಮಗೆ ತುಂಬ ಖುಷಿ ಆಗ್ತದೆ. ಅದಕ್ಕೆ ನಾವು ಈ ಸರ್ತಿ ನಾವು ರೇಷನ್ ತೆಗೆದು ಕೊಡಬೇಕು ಅಂತ ನಾವು ಯೋಚನೆ ಮಾಡಿದ್ದೇವೆ. ಬನ್ನಿ, ನಾವೀಗ ರೇಷನ್ ತೆಗಿಲಿಕ್ಕೆ ಹೋಗುವ. ಗಜಾನನ ಅಕ್ಕಿ 15 ಕೆಜಿ, ಮತ್ತು ಇದು ಬೆಳ್ತಿ ಅಕ್ಕಿ 5 ಕೆಜಿ, ಕೊತ್ತಂಬರಿ ಕಾಲು, ಲಕ್ಸ್ 2, 10 ಖುಷಿ, ಊರು ಮೆಣಸು ಅರ್ಧ, ಕಲ್ಲುಪ್ಪು 2 ಪ್ಯಾಕೆಟ್. ಮಕ್ಕಳಿಗೆ ತಿನ್ನಲಿಕ್ಕೆ ಪಾಪ ಇದು ಸ್ವಲ್ಪ ಬಿಸ್ಕೆಟ್ ಒಂದು, ಇದು ಎರಡು, ಇದು ಎರಡು, ಮತ್ತು ಇದು 20 20 ಒಂದು ಪ್ಯಾಕೆಟ್, ದೊಡ್ಡ ಪ್ಯಾಕೆಟ್ ಇದು, ಆಯಿತಾ? ಸಾಸಿವೆ ಮತ್ತು ಜೀರಿಗೆ ಒಂದೊಂದು ಪ್ಯಾಕೆಟ್, ಅರಿಶಿನ ಹುಡಿ ಒಂದು ಪ್ಯಾಕೆಟ್, ಹುಳಿ ಕಾಲು, ಚಹಾ ಹುಡಿ ಕಾಲು, ಅಲಸಂಡೆ ಬೀಜ ಅರ್ಧ, ಹೆಸರು ಕಾಳು ಅರ್ಧ, 2 ಪ್ಯಾಕೆಟ್ ಅಗರಬತ್ತಿ ಮತ್ತು ಒಂದು ಪ್ಯಾಕೆಟ್ ಬೆಂಕಿ ಪೆಟ್ಟಿಗೆ, ಸಕ್ಕರೆ 2 ಕೆಜಿ, 2 ಕೆಜಿ ನೀರುಳ್ಳಿ ಮತ್ತು ಕಾಲು ಕೆಜಿ ಬೆಳ್ಳುಳ್ಳಿ, 1.5 ಲೀಟ್ರ್ ಸನ್ ಪ್ಯೂರ್ ಕುಕ್ಕಿಂಗ್ ಆಯಿಲ್, ಎಳ್ಳೆಣ್ಣೆ 2 ಪ್ಯಾಕೆಟ್. ಟೋಟಲ್ 2705 ರೂಪಾಯಿ ಆಯಿತು. ನಿಮಗೆ ಕೆಲಸ ಎಲ್ಲ ಉಂಟಾ?
ಇದ್ದಿ ಕೆಲಸ ಇದ್ದಿ ಕುಜಿ.
ಮತ್ತೆ ಇದು ರೇಷನ್ ಅದೆಲ್ಲ?
ಅವುಲ ಇದ್ದಿ ಆತ ಜಿಂಕ್ ಕಾರ್ಡ್ ಆತಜಿ.
ಕಷ್ಟ ಆಗುದಿಲ್ಲ?
ಕಷ್ಟ ಆಪುಂಡು.
ಕೆಲಸ ಎಲ್ಲ ಇಲ್ಲದಿರುವಾಗ ಊಟಕ್ಕೆ ಎಂತ ಮಾಡ್ತೀರಿ ನೀವು?
ಬಂಗ ಆಪುಂಡು ಬೊಕ ದಾಯ್ತ ಮನ್ಪುನು.
ರೇಷನ್ ಕಾರ್ಡ್ ಎಲ್ಲ ಸರಿ?
ರೇಷನ್ ಕಾರ್ಡ್ ಸರಿ ಇಜ್ಜವು.
ಅಲ್ಲ, ಸರಿ ಮಾಡಿಸ್ಲಿಕ್ಕೆ ಹೋಗಿಲ್ಲ?
ಪೋತಿತ್ತೆ ಮರ ನೀನು ತಾಲೂಕು ಆಫೀಸಿಗೆ. ಅವು ನಾನ್ಲ ಒಂಜಿ ಒಂಜಿ ವರ್ಷ ಆವೊಡು ನಂದು ಅಂಚ ಅರ್ಜಿ ಕೊರ್ತು ಬತ್ತೆ ಪುರಾಣಿ. ಏಪ ಬರ್ಪುಂಡು ಗೊತ್ತಿದ್ದಿ ನಾನು.
ಹೇಳಿಲ್ಲ ಯಾವಾಗ ಬರ್ತೇನೆ.
ಅಂದು ಪಂತಿಜೆರ್.
ಯಾಕೆ ಒಂದು ವರ್ಷ?
ಅವು ಈ ಕಾರ್ಡ್ ಅಂದನಗಲೆ ಪೂರ ಕಾರ್ಡ್ ದ ಸಾಮಾನು ಪೂರ ದೆಪ್ಪೆರತ್ತ ಅಗ್ಲೆ ಬಂದ ಕಾರ್ಡ್ ಬೇತಾನಗ ಬರ್ಪುನಾಗ ಎಂಕ್ಲೆಗ್. ಐಕ್ ದುಂಬು ಒಂಜೇ ಕಾರ್ಡ್ ಇಂಚ ಮಲ್ತ್ ಕೊರ್ಪುಜಿ ಎಂಕ ಪಂದ್ ಪನ್ಪೆರ್ ಪೋತನಗ.
ಇವರ ಮನೆ ಪರಿಸ್ಥಿತಿ ಒಮ್ಮೆ ನೋಡಿ ಮಾರೆ, ಎಲ್ಲ ಮುರಿದು ಬಿದ್ದುಕೊಂಡುಂಟು. ಮಳೆಗಾಲ ಫುಲ್ ನೀರು ಸೋರಿ ಒಳಗೆ ಬರ್ತದಂತೆ. ಸರಿ ಮಾಡಿಸಲಿಕ್ಕೆ ಈ ಮನೆಯಲ್ಲಿ ಗಂಡು ಮಕ್ಕಳು ಯಾರು ಕೂಡ ಇಲ್ಲ. ಅದಕ್ಕೆ ನಾವು ಇವರ ಮನೆಯನ್ನು ಸರಿ ಮಾಡಿಸಿಕೊಡುವಂತ ಇದ್ದೇವೆ. ಅಂದರೆ ಇದು ಸುಬ್ರಹ್ಮಣ್ಯದ ಮೂರು ಮಕ್ಕಳಿಗೆ ಬಂದ ಅಮೌಂಟಲ್ಲಿ ನಾವು ಇವರ ಮನೆಯನ್ನು ಸರಿ ಮಾಡಿಸಿಕೊಡ್ಬೇಕು ಅಂತ ಇದ್ದೇವೆ. ಸುಬ್ರಹ್ಮಣ್ಯದ ಮಕ್ಕಳಿದ್ದಾರಲ್ಲ, ನಾವು ಅವರನ್ನು ಮಾತಾಡಿಸಿ ಕೆಲವು ವಿಷಯಗಳನ್ನು ತಿಳ್ಕೊಂಡ ಮೇಲೆ ಯಾರು ಹಣ ಹಾಕಿದ್ದಾರೆ ಅದು ವೇಸ್ಟ್ ಆಗಬಾರ್ದಲ್ಲ, ಆ ಕಾರಣಕ್ಕೆ ಸರಿಯಾದ ರೀತಿಯಲ್ಲಿ ಆ ಅಮೌಂಟ್ ಉಪಯೋಗ ಆಗಲಿ ಅಂತ ನಾವು ಇವರ ಮನೆಯನ್ನು ಸರಿ ಮಾಡಿಸಿಕೊಡ್ಬೇಕು ಅಂತ ನಾವು ಯೋಚನೆ ಮಾಡಿದ್ದೇವೆ. ಇದು ರೇಷನ್ ಎಲ್ಲ ಕೊಟ್ಟು ಬಂದದಷ್ಟೇ ಈಗ. ಮತ್ತು ಜನವರಿ 10 ಅಥವಾ 11ಕ್ಕೆ ಸುಳ್ಯ ಜಾತ್ರೆ. ಜಾತ್ರೆ ಕಳೆದ ತಕ್ಷಣ ನಾವು ಅವರ ಮನೆಯನ್ನು ಸರಿ ಮಾಡಿಸಿ ಕೊಡ್ತೇವೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನನ್ನದೊಂದು ಯೂಟ್ಯೂಬ್ ಚಾನಲ್ ಉಂಟು, Chinthu sullia ಅಂತ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. THU Chintu ಅಲ್ಲ, Chinthu sullia, subscribe ಮಾಡಿ ಆಯಿತಾ? ಬಾಯ್.